Hi everyone, welcome back to our YouTube channel. Friends, ಇವತ್ತು ನಾನು ಸಿಂಪಲ್ಲಾಗಿ ಬೀಡ್ಸನ್ನು ಬಳಸಿ ಯಾವ ಥರ ಒಂದು ಕ್ರೋಶೆ ನಿಡಲಿಂದ ಕುಚ್ಚನ್ನು ಹಾಕ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ರೆಗ್ಯುಲರಾಗಿ ಯೂಸ್ ಮಾಡ್ತಕ್ಕಂಥ ನಿಡಲ್ ನಂಬರ್ ತರ್ಟೀನನ್ನು ತಗೊಂಡಿದ್ದೀನಿ, ಟೆನ್ ಆದರೂ ನಡೆಯುತ್ತೆ ಫ್ರೆಂಡ್ಸ್. ಮತ್ತು ಡಿಸೈನ್ಸ್ಗಾಗಿ ಎರಡು ಥರದ ಬೀಡ್ಸನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಆರು ಎಳೆಯ ದಾರವನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್. ಇದೊಂದು ಸೆಮಿ ಸಿಲ್ಕ್ ಮೈಸೂರು ಸೆ ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿ ಬರುತ್ತಲ್ವ, ಆ ಥರ ಸ್ಯಾರಿ ಫ್ರೆಂಡ್ಸ್ ಇದು. ಇದಕ್ಕೆ ಸಿಂಪಲ್ಲಾಗಿ ಬೀಡ್ಸನ್ನು ಬಳಸಿ ಸಿಂಗಲ್ ಸ್ಟೆಪ್ಪಲ್ಲೇ ಯಾವ ಥರ ಕುಚ್ಚು ಹಾಕೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ರೈಟ್ ಸೈಡಿಂದ ಸ್ಯಾರಿಗೆ ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಲಾಕ್ ಆದಮೇಲೆ ಪಕ್ಕಕ್ಕೆ ಇನ್ನೂ ಒಂದು ಟೈಮ್ ಸಿಂಗಲ್ ಕ್ರೋಶೆ ಮಾಡಿಕೊಂಡೆ. ಅಲ್ಲಿಂದ ನಾನು ಫೈವ್ ಚೈನ್ಸ್ನ ತಗೋತಾ ಇದ್ದೀನಿ. ಫೈವ್ ಚೈನ್ಸ್ ತಗೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡಿದ್ಮೇಲೆ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಲಾಕ್ ಆದಮೇಲೆ ಸ್ವಲ್ಪ ದಾರನ ಈ ಥರ ಮೇಲ್ ಮಾಡಿಕೊಂಡು ಒಂದು ಫ್ಲವರ್ ಬೀಡ್ಸನ್ನು ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಫ್ಲವರ್ ಬೀಡ್ಸನ್ನು ಇನ್ಸರ್ಟ್ ಮಾಡಿ ಫ್ಲವರ್ ಬೀಡನ್ನು ಸಹ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಇದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ನೋಡ್ಕೋತಾ ಇದ್ದೀರಲ್ವ, ಲಾಕ್ ಆಯಿತು. ಲಾಕ್ ಆದಮೇಲೆ ಸ್ವಲ್ಪ ಈ ಥರ ಸ್ಯಾರಿನ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಇಲ್ಲಿಂದ ನಾವಿವಾಗ ಚೈನ್ಸ್ ಹಾಕ್ಕೊಂಡು ಹೋಗೋಣ ಫ್ರೆಂಡ್ಸ್. ನಾನಿಲ್ಲಿ ಫೈವ್ ಚೈನ್ಸ್ನ ತಗೋತಾ ಇದ್ದೀನಿ. ನೀವು ಬೇಕಿದ್ರೆ ಸಿಕ್ಸು ಹಾಕ್ಕೋಬೋದು, ಫೈನೇ ಸಾಕು ಫ್ರೆಂಡ್ಸ್. ಯಾಕಂದರೆ ಅದು ಬೀಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಥರ ಚೈನ್ಸ್ ತಗೋಬೇಕು ಅನ್ನೋದು. ನಾವು ಯಾವ ಸೈಜ್ ಬೀಡ್ಸ್ ತಗೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇಲ್ಲಿ ಬೀಡ್ಸ್ ಹಾಕ್ಕೋಬೇಕಾದ್ರೆ ಒಂದು ಹೋಲ್ ಗ್ಯಾಪ್ ಇತ್ತು ನೋಡಿ, ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡಿಕೊಂಡು ಬೀಡ್ಸ್ ಇನ್ಸರ್ಟ್ ಮಾಡ್ಕೊಂಡು ಬಂದಿದ್ದಲ್ಲ, ಆ ಹೋಲ್ ಗ್ಯಾಪ್ ಒಳಗಡೆಗೆ ಲಾಕ್ ಮಾಡಿ ಲಾಕನ್ನು ಮಾಡಿಕೊಂಡೆ ನಾನಿಲ್ಲಿ. ಫೈವ್ ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. ಮತ್ತು ಈ ಥರ ಫ್ರಂಟಿಗೆ ತಿರುಗಿಸ್ಕೊಂಡೆ. ತಿರುಗಿಸ್ಕೊಂಡ್ಮೇಲೆ ಮತ್ತೆ ನಾನಿಲ್ಲಿ ದಾರನ ಸ್ವಲ್ಪ ಮೇಲ್ ಮಾಡ್ಕೋತಾ ಇದ್ದೀನಿ. ಮೇಲ್ ಮಾಡಿಕೊಂಡು ನಾನಿಲ್ಲಿ ಟೂ ಎಮ್ ಎಮ್ದು ಬೀಡ್ಸನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಬೀಡ್ಸನ್ನು ಸಹ ತಗೋಬೋದು. ಟು ಎಮ್ ಎಮ್ದು ಒಂದು ಬೀಡ್ಸನ್ನು ತಗೊಂಡು ಒಂದನ್ನು ಹಾಕಿ ಆ ದಾರದೊಳಗಡೆ ಇನ್ಸರ್ಟ್ ಮಾಡಿದೆ. ಮತ್ತು ಇನ್ನೊಂದನ್ನು ಹಾಕಿ ದಾರದೊಳಗಡೆ ಇನ್ಸರ್ಟ್ ಮಾಡಿ ಡೈರೆಕ್ಟಾಗಿಯೇ ನಾನು ಫೈವ್ ಚೈನ್ಸ್ ಹಾಕ್ಕೊಂಡಿದ್ದೆ ನೋಡಿ. ಈ ಥರ ಫೈವ್ ಚೈನ್ಸ್ ಒಳಗಡೆಗೆ ಹೋಗಿ ಎರಡನ್ನು ಸೇರಿ ಒಂದು ಮಾಡ್ಕೊತೀನಿ ಫ್ರೆಂಡ್ಸ್. ಅಂದರೆ ಇಲ್ಲೂ ಅಷ್ಟೇ ಒಂದು ಸಿಂಗಲ್ ಕ್ರೋಶೆ ಆಗುತ್ತೆ ಫ್ರೆಂಡ್ಸ್. ಇವಾಗ ಮತ್ತೆ ಸಿಂಗಲ್ ಕ್ರೋಶೆ ಆಗಿ ಬೀಡ್ ಲಾಕ್ ಆದಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲ್ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಇವಾಗ ಡೈರೆಕ್ಟಾಗಿ ಎರಡು ಬೀಡ್ಸನ್ನು ಇನ್ಸರ್ಟ್ ಮಾಡಿಕೊಂಡೆ. ಮತ್ತೇ ನಾವಿವಾಗ ಫೈವ್ ಚೈನ್ಸ್ ಗ್ಯಾಪ್ ಇತ್ತು ನೋಡಿ, ಆ ಗ್ಯಾಪ್ ಒಳಗಡೆಗೆ ಹೋಗಿ ಅಲ್ಲಿಂದ ದಾರ ತಗೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇಲ್ಲೂ ಅಷ್ಟೇ ಒಂದು ಸಿಂಗಲ್ ಕ್ರೋಶ ಮಾಡ್ಕೋಬೇಕಾಗತ್ತೆ. ಸಿಂಗಲ್ ಕ್ರೋಶ ಯಾಕೆ ಅಂದರೆ ಬೀಡ್ ಲಾಕ್ಗೋಸ್ಕರ ನಾವು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀವಿ ಅಷ್ಟೇ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ವಾಚ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದಕ್ಕಾಗಿ ನಾನು ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೊಸೊಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಮೊದಲು ನೋಟಿಫಿಕೇಷನ್ ವಿಡಿಯೋ ನಿಮಗೆ ಬಂದು ತಲುಪುತ್ತೆ ಫ್ರೆಂಡ್ಸ್.
ಇವಾಗ ನಾನು ಮತ್ತೆ ಇನ್ನೂ ಎರಡು ಬೀಡ್ಸನ್ನು ಹಾಕ್ಕೊಂಡು ಲಾಸ್ಟಲ್ಲಿ ಹೋಲ್ ಗ್ಯಾಪ್ ಇತ್ತು ನೋಡಿ, ಆ ಹೋಲ್ ಗ್ಯಾಪ್ ಒಳಗಡೆ ಲಾಕ್ ಮಾಡಿಕೊಂಡು ನೆಕ್ಸ್ಟು ನಾನು ಬಂದಿಲ್ಲಿ ಸ್ಯಾರಿಗೆ ಒನ್ ಟೈಮ್ ಸಿಂಗಲ್ ಕ್ರೋಶನ ಹಾಕ್ಕೋತಾ ಇದ್ದೀನಿ. ಸಿಂಗಲ್ ಕ್ರೋಶೆ ಆದಮೇಲೆ ಅಲ್ಲಿಂದ ಫೈವ್ ಚೈನ್ಸ್ನ ತಗೋತೀನಿ. ಫೈವ್ ಚೈನ್ಸ್ ಫೈವ್ ಚೈನ್ಸ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಆಯಿತು ಫ್ರೆಂಡ್ಸ್. ಇವಾಗ ಲಾಕ್ ಆದಮೇಲೆ ನೆಕ್ಸ್ಟ್ ನಾನಿಲ್ಲಿ ಮೊದಲು ಯಾವ ಥರ ಮಾಡ್ಕೊಂಡ್ವಿ ಒಂದು ಫ್ಲವರ್ ಬೀಡ್ಸನ್ನು ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಅಷ್ಟೇ ಫ್ಲವರ್ ಬೀಡನ್ನ ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಸ್ಯಾರಿಗೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಮೊದಲು ಯಾವ ಥರ ಮಾಡ್ಕೊಂಡಿದ್ದೀವಿ ನೋಡಿ ಅದೇ ಥರ ಇಲ್ಲೂ ಅಷ್ಟೇ ಮಾಡ್ಕೊಬೇಕಾಗತ್ತೆ. ನಾವು ಲಾಕನ್ನು ಮಾಡ್ಕೊಂಡ್ವಿ, ಫಸ್ಟ್ ಯಾವ ಥರ ಕಂಪ್ಲೀಟ್ ಮಾಡ್ಕೊಂಡ್ವಿ ಅದೇ ಥರ ಇವಾಗಲೂ ಅಷ್ಟೇ ಸ್ಯಾರಿನ ಸ್ವಲ್ಪ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಅಲ್ಲಿಂದ ಫೈವ್ ಚೈನ್ಸ್ ತಗೋತಾ ಇದ್ದೀನಿ. ಫೈವ್ ಚೈನ್ಸ್ ಸಾಕು ಫ್ರೆಂಡ್ಸ್, ಜಾಸ್ತಿ ಏನು ತೊಗೊಳಕ್ಕೆ ಹೋಗ್ಬೇಡಿ. ಆ ಹೋಲ್ ಗ್ಯಾಪ್ ಇರುತ್ತೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಆ ಹೋಲ್ ಗ್ಯಾಪ್ ಒಳಗಡೆಗೆ ಹೋಗ್ಬಿಟ್ಟು ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ನಂತರ ಇವಾಗ ನಾನು ಫ್ರಂಟ್ಗೆ ತಿರುಗಿಸ್ಕೊಂಡೆ. ಫ್ರಂಟಿಗೆ ತಿರುಗಿಸ್ಕೊಂಡು ಅಲ್ಲಿ ಸ್ವಲ್ಪ ದಾರನ ಮೇಲ್ ಮಾಡ್ಕೊಳ್ಳೋಣ. ಮೇಲ್ ಮಾಡಿಕೊಂಡು ಎರಡು ಬೀಡ್ಸನ್ನು ಹಾಕಿ ಇನ್ಸರ್ಟ್ ಮಾಡ್ಕೊಳ್ಳೋಣ. ಮತ್ತು ಫೈವ್ ಚೈನ್ ಇರುತ್ತೆ ನೋಡಿ, ಆ ಗ್ಯಾಪ್ ಒಳಗಡೆಗೆ ಹೋಗಿ ಅಲ್ಲಿಂದ ದಾರ ತಗೊಂಡು ಮತ್ತೆ ಲಾಕನ್ನು ಮಾಡ್ಕೊಳ್ಳೋಣ. ಮತ್ತು ಸಿಂಗಲ್ ಕ್ರೋಶನ ಮಾಡಿ ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಸ್ವಲ್ಪ ದಾರನ ಮೇಲ್ ಮಾಡ್ಕೊಳ್ಳೋಣ. ಮತ್ತು ಎರಡು ಬೀಡ್ ಹಾಕಿ ಡೈರೆಕ್ಟಾಗಿಯೇ ಫೈವ್ ಚೈನ್ ಗ್ಯಾಪ್ ಒಳಗಡೆಗೆ ಹೋಗಿ ಅಲ್ಲಿ ದಾರ ತಗೊಂಡು ಡೈರೆಕ್ಟಾಗಿಯೇ ಬೀಡ್ಸನ್ನು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಬೀಡ್ ಲಾಕನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಇಲ್ಲಿ ದಾರಗಳು ಎಳ್ಕೊಳ್ಳುತ್ತೆ ಫ್ರೆಂಡ್ಸ್, ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮತ್ತು ಸ್ವಲ್ಪ ಮೇಲ್ದೆ ದಾರ ಮಾಡ್ಕೊಳ್ಳೋಣ. ಅಲ್ಲಿಗೂ ಅಷ್ಟೇ ಎರಡು ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ಎರಡು ಬೀಡ್ಸ್ ಹಾಕೋತಾ ಇದ್ದೀನಿ. ಎರಡು ಬೀಡ್ಸ್ ಆದಮೇಲೆ ಡೈರೆಕ್ಟಾಗಿಯೇ ಲಾಸ್ಟದು ಚೈನ್ಸ್ ಇರುತ್ತೆ ನೋಡಿ, ಅಂತಂದರೆ ನಾವು ಬೀಡ್ ಲಾಕ್ ಅಂದರೆ ಫ್ಲವರ್ ಬೀಡ್ ಲಾಕ್ ಮಾಡಿರಬೇಕಾದ್ರೆ ಒಂದು ಹೋಲ್ ಗ್ಯಾಪ್ ಇರುತ್ತೆ ನೋಡಿ, ಆ ಹೋಲ್ ಗ್ಯಾಪ್ ಒಳಗಡೆಗೆ ಬಂದು ಲಾಕನ್ನು ಮಾಡಿಕೊಂಡು ಮತ್ತು ಪಕ್ಕಕ್ಕೆ ಇನ್ನೂ ಒನ್ ಟೈಮ್ ನಾನು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಲಾಕ್ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿಂದ ನಾನು ನೆಕ್ಸ್ಟು ಅಷ್ಟೇ ಫೈವ್ ಚೈನ್ಸ್ ತಗೊಂಡು ಕಂಟಿನ್ಯೂ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫೈವ್ ಚೈನ್ಸ್ ತಗೊಂಡು ಕಂಟಿನ್ಯೂನ ಮಾಡ್ಕೊಳ್ಳೋಣ. ಲಾಕ್ ಫೈವ್ ಚೈನ್ಸ್ ಅನ್ನೋದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಒಂದು ಕುಚ್ಕೋಸ್ಕರ ಫೈವ್ ಚೈನ್ಸ್ ಹಾಕಿ ಲಾಕ್ ಮಾಡಿಕೊಂಡು ನೆಕ್ಸ್ಟು ಬೀಡ್ ವರ್ಕ್ ಮಾಡಿಕೊಂಡು ನೆಕ್ಸ್ಟು ಕುಚ್ಚಿಗೆ ಮತ್ತು ನೆಕ್ಸ್ಟು ಬೀಡ್ ವರ್ಕ್ ಮಾಡಿಕೊಂಡು ಇದೇ ಥರ ನಾನು ಫುಲ್ ಸ್ಯಾರಿನೂ ಅಷ್ಟೇ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಫುಲ್ ಸ್ಯಾರಿನ ಈ ಥರ ಕಂಟಿನ್ಯೂ ಮಾಡ್ಕೊಂಡಿದ್ಮೇಲೆ ನೋಡ್ತಾ ಇದ್ದೀರಲ್ವ, ಈ ಥರ ಡಿಸೈನ್ಸ್ ಕಾಣಿಸ್ತಾ ಇದೆ.
ಮತ್ತು ಈ ಮಿಡಲ್ ಗ್ಯಾಪಲ್ಲೆಲ್ಲ ನಾನು ಕುಚ್ಚನ್ನು ಕಟ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಡಿಸೈನ್ಸ್ ಅನ್ನೋದು ಬಂದಿದೆ ಅಂತ. ಸ್ವಲ್ಪ ಪವರ್ ಪ್ರಾಬ್ಲಮ್ ಇರೋದ್ರಿಂದ ನಿಮಗೆ ಬ್ಲರ್ ಬ್ಲರ್ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಇದಕ್ಕೆ ಕುಚ್ಚನ್ನು ಕಟ್ಬಿಟ್ಟು ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಸ್ಯಾರಿ ಬಂದು ನಿಜವಾಗ್ಲೂ ಕಲರ್ ಕಾಂಬಿನೇಷನ್ನು ಮತ್ತು ನಿಜವಾಗ್ಲೂ ಹೇಳಬೇಕಂದ್ರೆ ವಿಡಿಯೋದಲ್ಲಿ ಈ ಥರ ಶೂಟ್ ಮಾಡ್ಕೊಂಡಿದ್ದೆ, ಅದು ಹೇಗಾಯಿತು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ನಾನು ಫುಲ್ ವಿಡಿಯೋ ಶೂಟ್ ಮಾಡಿದ ಮೇಲೆ ನೋಡಿದ್ರೆ ಎಡಿಟಿಂಗ್ ಹೋಗಿ ಅದು ಈ ಥರ ಕಾಣಿಸ್ತಾ ಇತ್ತು. ಫಸ್ಟು ನಿಮಗೆ ಕ್ರೋಶೆ ಎಲ್ಲಿ ಬೀಡ್ಸ್ ಬಳಸಿ ಹಾಕೋದನ್ನು ತೋರಿಸ್ತಾ ಇಲ್ವಾ, ಆ ಥರ ಕಾಣಿಸ್ತಾ ಇತ್ತು. ಫೈನಲ್ ಆಗಿ ಕುಚ್ಚನ್ನು ಕಟ್ಕೊಂಡಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನಾನಿಲ್ಲಿ ಎರಡು ಥರ ಕಲರಲ್ಲಿ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಒಂದು ಬ್ಲೂ ಮತ್ತು ಇನ್ನೂ ಒಂದು ಬ್ಲ್ಯಾಕ್ ಬ್ಲೂ, ಬ್ಲ್ಯಾಕಲ್ಲಿ ಬ್ಲೂ ಬರುತ್ತಲ್ಲ ಆ ಥರ ಬ್ಲೂ ಅನ್ನಲ್ಲಿ ಫ್ರೆಂಡ್ಸ್. ನಾನು ಅದು ನಾಲ್ಕು ಇದು ನಾಲ್ಕು ಮಾಡಿ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ವ, ಫೈನಲ್ ಆಗಿ ಫಿನಿಶಿಂಗ್ ಅನ್ನೋದು ಈ ಥರ ಕಾಣಿಸ್ತಾ ಇದೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್, ಅವರು ಸಹ ನನ್ನ ಚಾನಲನ್ನು ನೋಡಿ ಸಪೋರ್ಟನ್ನು ಮಾಡಲಿ. ಮತ್ತು ಇನ್ನು ಹೆಚ್ಚೆಚ್ಚು ಕುಚ್ಚು ವಿಡಿಯೋಸು ನನ್ನ ಚಾನಲ್ಲಿದೆ, ದಯವಿಟ್ಟು ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿ ನೋಡಿ. ಇನ್ನು ಹೆಚ್ಚೆಚ್ಚು ಕುಚ್ಚು ವಿಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್. ನೋಡ್ತಿದ್ದೀರಲ್ವ, ಬೀಡ್ಸ್ ಬಳಸಿ ವಿತಿನ್ ಟೂ ಅವರ್ಸಲ್ಲಿ ಈ ಒಂದು ಡಿಸೈನ್ನ ಮುಗಿಸ್ಕೋಬೋದು ಅಂತಲೇ ಹೇಳ್ಬೋದು. ಬೀಡ್ಸ್ ಬಳಸಿ ಯಾವ ಥರ ಒಂದು ಕುಚ್ಚನ್ನು ಹಾಕಬೇಕು, ನಾವು ಸಿಂಪಲಾಗಿ ಟ್ರೈ ಮಾಡಬೇಕು ಅಂದರೆ ಕ್ರೋಶ ನಿಡಲಿಂದ ಈ ಥರ ಒಂದು ಕುಚ್ಚನ್ನು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಇದಕ್ಕೆ ಪ್ರೈಸ್ ಬಂದು ನಾನು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ಬೋದು. ಪ್ಲೇಸ್ ಡಿಪೆಂಡ್ಸು, ಕಡಿಮೆ ಜಾಸ್ತಿ ನೋಡ್ಕೊಂಡು ತೊಗೊಬೋದು. ನೋಡ್ತಿದ್ದೀರಲ್ವ, ಡಿಸೈನ್ ಅನ್ನೋದು ಫೈನಲ್ ಲುಕ್ ಬಂದು ಈ ಥರ ಕಾಣಿಸ್ತಾ ಇದೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you friends.